ನೋಡಿ, ಹೊಸ ಜೇನು ಕುಟುಂಬ ಸಿಕ್ಕಿದೆ. ಒಂದು ಕೋಲಲ್ಲಿ ಬಂದು ಕೂತ್ಕೊಂಡಿದೆ, ಒಳ್ಳೆ ಜೇನು. ಸೊ ಅದನ್ನು ಹಿಡಿದು ಈಗ ನಾನು ಪೆಟ್ಟಿಗೆ ಹಾಕ್ತಾ ಇದ್ದೇನೆ. ನೋಡಿ, ಎಲ್ಲಿಂದೆಲ್ಲ ಜೇನು ಬರ್ತದೆ ನೋಡಿ, ಇಷ್ಟೇ ಪಾಲಾಗಿ ಬಂದಿರುವಂಥದ್ದು. ಈಗ ಪೆಟ್ಟಿಗೆಗೆ ಬಿಡುವ ಇದನ್ನು. ನೋಡಿ, ಒಳ್ಳೆ ಜೇನು ಕುಟುಂಬ. ಈಗ ಈ ಪೆಟ್ಟಿಗೆಗೆ ಇದನ್ನು ಬಿಡಬೇಕು. ಹೇಗೆ ಬಿಡೋದು ಅಂತ ನೋಡುವ. ಇಲ್ಲಿ ಇದನ್ನು ಈ ಥರ ಇಟ್ಟು ಆಗುತ್ತಾ ನೋಡುವ. ಕೋಲು ತಂದು ಇಲ್ಲಿ ಬಿಟ್ಟಿದ್ದೇನೆ. ಆ ಕೋಲನ್ನು ತಂದು ಪೆಟ್ಟಿಗೆಯ ಬಾಗಿಲಿಗೆ ಬಿಟ್ಟೆ. ನೋಡಿ, ಆ ಕೋಲು ಆ್ಯಕ್ಚುಲಿ ನಿನ್ನೆ ಇದನ್ನು ಹಿಡಿದು ನಾನು ಹಾಕಿದ್ದೆ ಪೆಟ್ಟಿಗೆಗೆ, ಅದು ನಿನ್ನೆ ಸೇರಲಿಲ್ಲ. ಹಾಗಾಗಿ ಇವತ್ತು ಮತ್ತೆ ಆ ಪೆಟ್ಟಿಗೆಗೆ ಸೇರಿಸಿದ್ದೇನೆ ನಾನೀಗ. ಏನಾಗುತ್ತೆ ಗೊತ್ತಿಲ್ಲ, ಮತ್ತೆ ಹೋದರೂ ಹೋಯಿತು. ಹಾಗಾಗಿ ಈಗ ನೋಡುವ ಏನಾಗುತ್ತೆ. ಇಲ್ಲಿ ಪೆಟ್ಟಿಗೆ ಹತ್ರ ತಂದು ಇಟ್ಟಿದ್ದೇನೆ ನಾನು. ನೋಡುವ, ಸೇರಿದ್ರೆ ನಮ್ಮ ಪುಣ್ಯ, ಸೇರಲಿಲ್ಲ ಅಂದರೆ ಏನು ಮಾಡಲಿಕ್ಕೆ ಆಗೋದಿಲ್ಲ. ಯಾಕೆಂದರೆ ಇದರಲ್ಲಿ ರಾಣಿ ಇಲ್ಲ, ಅದು ರಾಣಿ ಇನ್ನೂ ಮಾಡಬೇಕಷ್ಟೇ. ರಾಣಿ ಇಲ್ದಿರೋ ಕಾರಣ ಅದು ಸೇರ್ತಾ ಇಲ್ಲ. ಹಾಗಾಗಿ ಸೇರ್ತಾ ಇದೆ ಒಳಗಡೆ, ನೋಡುವ ಏನಾಗುತ್ತೆ. ಪೆಟ್ಟಿಗೆ ಒಳಗಡೆ ಸೇರ್ತಾ ಇದೆ ಈಗ ನೋಡಿ.